ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ Mohan ಸಾರಥ್ಯದ ಇದು janamana T V ಕನ್ನಡದ ಕೌಟುಂಬಿಕ ವಾಹಿನಿ.
ನಮಸ್ಕಾರ janamana T V ವೀಕ್ಷಕರಿಗೆಲ್ಲ. ಇವತ್ತು ನಾವು ಬಂದಿರುವಂಥ ಒಂದು dasara ಗೊಂಬೆಯ ಪ್ರದರ್ಶನವನ್ನು ನೋಡಲಿಕ್ಕೆ ಬಂದಿದ್ದೇವೆ. ನಮ್ಮ ವಿದ್ಯಾರಣ್ಯಪುರಮಲ್ಲಿರುವಂಥ ಜಯೇಶ್, ನಮ್ಮ ನಾಗಶ್ರೀ ಹಾಗೂ ಮುಕುಂದ ಅವ್ರ ಮನೆಗೆ ಬಂದಿದ್ದೇವೆ. ಅವರ ಮಗಳು ಶ್ರೀನಿಧಿ ಕೂಡ ಇದರಲ್ಲಿ ಬಹಳಷ್ಟು ಮುತುವರ್ಜಿ ವಹಿಸಿ ಈ ಒಂದೆಲ್ಲ ಗೊಂಬೆ ಜೋಡಣೆಯಲ್ಲಿ ತನ್ನ ಒಂದು ಸಹಕಾರವನ್ನು ನೀಡಿದ್ದಾಳೆ. ಈಗ ಅವರು ತಮ್ಮ ಪರಿಚಯವನ್ನು ಮಾಡ್ಕೋತಾರೆ. ಸರ್, ತಮ್ಮ ಪರಿಚಯ ಹೇಳಿ.
ನಮಸ್ತೆ, ನಾನು ಮುಕುಂದ ಅಂತ, ನಾನು ವ್ಯಾಪಾರಸ್ಥ.
ನಿಮಗೆ ಏನಕ್ಕೆ ಇದು ಆಸಕ್ತಿ ಬಂತು ಹೇಳಿ, ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ನಮಸ್ತೆ. ಆ, ನಮಸ್ತೆ, ನಾನು ನಾಗಶ್ರೀ ಅಂತ. ಆ, ಮೂಲತಃ ನಾನು ಒಬ್ಳು ಶಿಕ್ಷಕಿ. ನನಗೆ ಆ, ಬ- ಸಾಂಸ್ಕೃತಿಕ ವಿಷಯಗಳು ಅಂದರೆ ನನಗೆ ಭಾರಿ ಒಲವು ಜಾಸ್ತಿ. ಆ, ಪೌರಾಣಿಕ ಅದನ್ನೆಲ್ಲ ರೂಢಿಸ್ಕೊಂಡು ನಾವು ಹೋಗದೆ ಇದ್ರೆ ನಮ್ಮ ಮಕ್ಕಳಿಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಆಗಲ್ಲ. ಸೊ ನಮ್ಮ ಅತ್ತೆ, ನಮ್ಮಮ್ಮ ಅವರೆಲ್ಲ ಇದೆಲ್ಲ ಗೊಂಬೆ ಇಟ್ಕೊಂಡು ಬರೋರು. ಅದನ್ನ ನೋಡಿ ನೋಡಿ ಮುಂದಕ್ಕೆ ನಾವು ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆಮೇಲೆ ಅಲ್ಲಿ ಪಕ್ಕ ನಮ್ಮ ಪಕ್ಕದ ಮನೆ ಅಂಕಲ್ ಆಂಟಿ ನೋಡಿದ್ರೆ ನಮಗೆ ತುಂಬ ಮೋಟಿವೇಶನ್ ಜಾಸ್ತಿ ಆಗುತ್ತೆ. ಆ ಏಜಲ್ಲೂ ಅವ್ರು ಅಷ್ಟು ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾ ಇದ್ದಾರೆ ಅಂತ. ಸೊ ಅದನ್ನ ನೋಡಿ ನಮಗೆ ಇನ್ನೂ ಮಾಡಬೇಕು, ಇನ್ನೂ ಹೆಚ್ಚೆಚ್ಚು ನಾವು ಮಾಡಬೇಕು, ನಾವು ಬೇರೆಯವ್ರಿಗೆ ಒಂದು ಮೋಟಿವೇಶನ್ ಮಾಡೋ ಥರ ಆಗಬೇಕು ಅಂತ ಅಷ್ಟೇ. ಅದರಿಂದ ನನಗೆ ಭಾರಿ ಇಷ್ಟ ಈ ಹಬ್ಬಗಳು. ನಮ್ಮ ಹಬ್ಬಗಳು ಅಂದ್ರೇ ನನಗೆ ಭಾರಿ ಇಷ್ಟ ಮೇಡಮ್.
ಶ್ರೀನಿಧಿ, ನೀನು ಏನು ಮಾಡಿದೆ ಇದಕ್ಕೆ?
ನಾನು ಅಮ್ಮಂಗೆ ಎಲ್ಲ ಹೆಲ್ಪ್ ಮಾಡಿದೆ ಮತ್ತು ಅವರ ಅವರಿಗೆ ಎಲ್ಲ ಹೆಲ್ಪ್ ಮಾಡಿ ಅವ್ರ ಕೆಲಸಗಳನ್ನ ಸುಲಭ ಮಾಡಿಕೊಟ್ಟೆ.
ಈಗ ದೊಡ್ಡೋಳಾದ್ಮೇಲೂ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಆಸಕ್ತಿ ಇದೆಯಾ? ಖಂಡಿತ. ಈಗ ನಾವು ಈ ಗೊಂಬೆಗಳನ್ನೆಲ್ಲ ವೀಕ್ಷಣೆ ಮಾಡೋಣ ಬನ್ನಿ ವೀಕ್ಷಕರೇ.
ವೀಕ್ಷಕರೇ, ನೋಡಿದ್ರಲ್ಲ, ಬಹಳ ಸಾಂಪ್ರದಾಯಿಕವಾಗಿ ಗೊಂಬೆಗಳನ್ನು ಜೋಡಿಸಿದ್ದಾರೆ. ನಿಮಗೂ ಕೂಡ ಇದ್ರ ಬಗ್ಗೆ ಬಹಳ ಸಂತೋಷ ಆಗಿರುತ್ತೆ. ನೀವು ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.